ಅಪೇಕ್ಷಾಳನ್ನ ಅವಳ ತಂದೆಯ ಸಾವಿನ ಯೋಚನೆಯಿಂದ ಹೊರತರೋಕೆ ಸಿದ್ಧಾರ್ಥ್ ಹರಸಾಹಸ ಪಡ್ತಾ ಇದ್ದ. ಅವಳನ್ನ ಹೊರಗಡೆ ಫ್ಲವರ್ ಶೋಗೆ ಕರ್ಕೊಂಡು ಹೋಗಿದ್ದ, ಮೂವಿಗೂ ಕರ್ಕೊಂಡು ಹೋಗಿದ್ದ. ಸಿದ್ಧಾರ್ಥ್ ಪ್ರಯತ್ನದಿಂದ ಅಪೇಕ್ಷಾ ಇವತ್ತು ತನ್ನ ತಂದೆಯ ಚಿಂತೆಯನ್ನ ಸ್ವಲ್ಪ ಮಟ್ಟಿಗೆ ಮರ್ತಿದ್ಲು. ಸಿದ್ಧಾರ್ಥ್ಗೆ ಕೂಡ ಬೇಕಾಗಿದ್ದಿದ್ದು ಅದೇ, ತನ್ನ ಹೆಂಡತಿಯ ಮುಖದಲ್ಲಿನ ನಗು. ಅವಳು ಯಾವಾಗಲೂ ಖುಷಿಯಾಗಿ ಇರಬೇಕು ಅನ್ನೋದು ಅವನ ಆಸೆ. ಅದಕ್ಕಾಗಿ ನಾನು ಏನು ಬೇಕಾದರೂ ಮಾಡ್ತೀನಿ ಅನ್ನೋ ಹಠ ಇವನದು. ಒಟ್ನಲ್ಲಿ ಇಬ್ರು ಯಾವುದೇ ಚಿಂತೆ ಇಲ್ಲದೆ ನಿಶ್ಚಿಂತೆಯಿಂದ ನಿದ್ರೆ ಮಾಡ್ತಾರೆ. ಮಾರನೇ ದಿನ ಎಂದಿನಂತೆ ಬೆಳಗ್ಗೆ ಬೇಗ ಎದ್ದ ಅಪೇಕ್ಷಾ ನಿಶ್ಚಿಂತೆಯಿಂದ ಮಲಗಿದ್ದ ಸಿದ್ಧಾರ್ಥನನ್ನ ಒಮ್ಮೆ ನೋಡಿ ಅವನ ತಲೆಯನ್ನ ಒಮ್ಮೆ ಸವರಿ, ನಿಮ್ಗಾಗಿ ನಾನು ಅಪ್ಪಾಜಿಯನ್ನ ಮರೆಯೋ ಪ್ರಯತ್ನ ಮಾಡ್ತೀನಿ ಅಂತ ತನ್ನಲ್ಲೇ ನುಡ್ದವಳು ಬಾತ್ರೂಮ್ ಹೊಕ್ಕು ಫ್ರೆಶ್ ಆಗಿ ಕೆಳಗಡೆ ಹೋಗಿದ್ಲು. ಹೊಸ್ತಿಲು ತಳೆದು ರಂಗೋಲಿ ಹಾಕಿ ದೇವರ ಪೂಜೆ ಮುಗಿಸಿ ಅಡ್ಗೆ ಮನೆಗೆ ಬಂದವಳು ಅದಾಗ್ಲೇ ಕಾಫಿ ಮಾಡಿ ತಿಂಡಿ ಮಾಡೋಕೆ ರೆಡಿ ಮಾಡ್ತಿದ್ಲು. ಸಮಯ ಇನ್ನು 7 ಗಂಟೆ. ಅಷ್ಟರಲ್ಲಿ ಆಗ್ಲೇ ಶಾಂತಮ್ಮ ಕೂಡ ಎದ್ದು ಬಂದಿದ್ರು. ಆದ್ರೆ ಮನೆಗೆ ಹೊಸದಾಗಿ ಬಂದಿರೋ ಸಾಕಮ್ಮ ಇನ್ನೂ ಪಾಚಿ. ಏನಮ್ಮ ಅಪೇಕ್ಷಾ, ಇಷ್ಟು ಬೇಗ ಎದ್ದಿದ್ಯಾ? ನೀನು ಈ ಮನೆ ಸೊಸೆ. ಈ ಮನೆಯಲ್ಲಿ ಇಷ್ಟೊಂದೆಲ್ಲ ಕೆಲಸದವರು ಇರುವಾಗ ನೀನ್ ಯಾಕೆ ಇದನ್ನೆಲ್ಲ ಮಾಡ್ಬೇಕು ಎಂದು ಕೇಳಿದ ಶಾಂತಮ್ಮನವರ ಮಾತಿಗೆ ಅಪೇಕ್ಷಾಳ ಮುಗುಳ್ನಗುವೆ ಉತ್ತರ. ಒಂದು ಕಪ್ ಕಾಫಿನ ಶಾಂತಮ್ಮ ಅವರ ಕೈಲಿ ಇಟ್ಟು, ಅಮ್ಮ ನೀವು ಕಾಫಿ ಕುಡೀರಿ, ತಿಂಡಿಗೆ ಪೂರಿ ಸಾಗು ಮಾಡೋಣ. ಪೂರಿ ಮಾಡೋಕೆ ನಾನು ಹಿಟ್ಟನ್ನ ಆಗ್ಲೇ ಕಲಸಿ ಇಟ್ಟಿದ್ದೀನಿ. ಸಿದ್ಧಾರ್ಥ್ ಇಷ್ಟೊತ್ತಿಗೆ ಎದ್ದಿರ್ತಾರೆ, ಕಾಫಿ ಕೊಟ್ಟು ಬರ್ತೀನಿ, ನೀವು ಸಾಗು ಮಾಡೋಕೆ ರೆಡಿ ಮಾಡ್ಕೊಳ್ತಾ ಇರಿ ಅಂತ ಹೇಳಿ ಕಾಫಿ ಕಪ್ ಹಿಡಿದು ಸೀದಾ ತಮ್ಮ ರೂಮಿಗೆ ಹೋಗಿದ್ಲು ಅಪೇಕ್ಷಾ. ರೂಮಿಗೆ ಬಂದ ಅಪೇಕ್ಷಾ ಕಾಫಿಯನ್ನ ಟೇಬಲ್ ಮೇಲಿಟ್ಟು ಸಿದ್ಧಾರ್ಥ್ನ ಎದ್ದೇಳಿಸ್ತಾಳೆ. ಆದ್ರೆ ಅವನಂತೂ ಎಚ್ಚರವಿದ್ದು ಇಲ್ದೇ ಇರೋ ತರ ನಟಿಸ್ತಾ ಇದ್ದ. ಅಪೇಕ್ಷಾ ರೂಮಿನೊಳಗಡೆ ಬರೋವಾಗ ಎಚ್ಚರ ಇದ್ದವನು ಅವಳು ಬರೋದನ್ನ ಗಮನಿಸಿ ನಿದ್ರೆ ಮಾಡ್ತಿರೋ ಹಾಗೆ ನಾಟಕ ಮಾಡ್ತಾ ಇದ್ದ. ಅವನ ತಲೆ ಕೂದಲಲ್ಲಿ ಕೈ ಆಡಿಸಿದ ಅಪೇಕ್ಷಾ ಅವನು ಕಳ್ಳ ನಿದ್ರೆ ಮಾಡ್ತಾ ಇರೋ ನಾಟಕವನ್ನ ಕಣ್ ಹಿಡಿದು ಬಿಟ್ಟಿದ್ಲು. ಕೊನೆಗೆ, ನಿಮ್ಗೆ ತುಂಬಾ ನಿದ್ರೆ ಬರ್ತಿದೆ ಅನ್ಸತ್ತೆ ರೀ, ನೀವು ಮಲಗಿ, ಕಾಫಿನ ನಾನೇ ಕುಡ್ದು ಕೆಳಗಡೆಗೆ ಹೋಗ್ತೀನಿ ಅಂತ ಎದ್ದು ಹೋಗ್ತಾ ಇದ್ದವಳ ಕೈ ಹಿಡಿದ ಸಿದ್ಧಾರ್ಥ್ ಕಣ್ಣನ್ನು ಸಹ ಬಿಡದೆ ನಿದ್ದೆಗಣ್ಣಿನಲ್ಲಿಯೇ ಅಪೇಕ್ಷಾ ಅಪೇಕ್ಷಾ ಅಂತ ಕನ್ವರಿಸ್ತಾ ಇದ್ದ. ಅವನ ಕಳ್ಳಾಟವನ್ನ ಕಂಡ ಅಪೇಕ್ಷಾ ಮುಖದಲ್ಲಿ ಮುಗುಳ್ನಗೆ ಮೂಡಿತ್ತು. ರೀ, ನಿಮ್ಮ ಡ್ರಾಮಾನೆಲ್ಲ ನಿಲ್ಸಿ ಎದ್ದೇಳಿ ಮೊದ್ಲು. ನೀವು ಎಚ್ಚರ ಇದ್ದೀರಾ ಅಂತ ನನಗೆ ಗೊತ್ತು, ಮತ್ ಯಾಕೆ ಹೀಗೆಲ್ಲ ನಾಟಕ ಮಾಡೋದು? ಎದ್ದು ಕಾಫಿ ಕುಡೀರಿ, ತಣ್ಣಗಾಗುತ್ತೆ ಅಂತ ಕಾಫಿ ಕಪ್ನ ಅವನ ಕೈ ಮೇಲೆ ಇಡ್ತಾಳೆ. ನಿಧಾನವಾಗಿ ಕಣ್ಣು ಬಿಟ್ಟು ಕೂತವನು, ಅದು ಅಪೇಕ್ಷಾ, ನಾನು ನಿದ್ರೆ ಮಾಡ್ತಾ ಇಲ್ಲ ಅಂತ ನಿನಗೆ ಹೇಗೆ ಗೊತ್ತಾಯ್ತು ಅಂತ ಸಿದ್ಧಾರ್ಥ್ ಕೇಳಿದ್ರೆ ಮುಗುಳ್ನಕ್ಕ ಅಪೇಕ್ಷಾ, ಅದು ಟಾಪ್ ಸೀಕ್ರೆಟ್, ನಿಮ್ಮ ಹತ್ರ ಹೇಳಲ್ಲ ನಾನು ಅಂತ ಹೇಳ್ತಾಳೆ. ಪ್ಲೀಸ್ ಹೇಳು ಹೇಳು ಅಪೇಕ್ಷಾ ಅಂತ ಸಿದ್ಧಾರ್ಥ್ ಮನವಿ ಮಾಡಿದ್ದ.
ನಿಮ್ ತಲೆ, ಅದ್ರಲ್ಲಿ ಏನ್ರಿ ಬಂತು ಸೀಕ್ರೆಟು? ಹೀಗೆ ಕೇಳ್ತಿದ್ದೀರಲ್ಲ, ನೀವು ಮಾಡೋ ಓವರ್ ಆಕ್ಟಿಂಗ್ ಇಂದಾನೇ ಕಂಡು ಹಿಡಿದ್ಬಿಟ್ಟೆ ನಾನು. ಈಗ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಕೆಳಗಡೆಗೆ ಬನ್ನಿ. ನೀವು ಇವತ್ತಿಂದ ಸರಿಯಾಗಿ ಆಫೀಸ್ಗೆ ಹೋಗ್ಬೇಕು. ಮತ್ತೆ ಆಫೀಸ್ಗೆ ಹೋಗೋದನ್ನ ತಪ್ಸೋದಕ್ಕೆ ಯಾವುದೇ ರೀಸನ್ ಹೇಳಬೇಡಿ. ನೀವು ಇವತ್ತಿಂದ ಕಂಟಿನ್ಯೂಸ್ ಆಗಿ ಆಫೀಸ್ಗೆ ಹೋಗ್ತಿದ್ದೀರಾ ಅಷ್ಟೇ, ಇದೇ ಫೈನಲ್. ಸರಿ, ಬೇಗ ಎದ್ದು ಬನ್ನಿ, ನಾನು ಕೆಳಗಡೆ ಹೋಗಿರ್ತೀನಿ ಅಂತ ಅವನಿಂದ ಕಾಫಿ ಕಪ್ ಪಡೆದು ಕೆಳಗಡೆಗೆ ಹೋಗ್ತಾಳೆ ಅಪೇಕ್ಷಾ. ಅವಳು ಹೋದ ಕಡೆಯೇ ನೋಡ್ತಾ ಇದ್ದ ಸಿದ್ಧಾರ್ಥ್ ಅವಳು ಇಷ್ಟೊಂದು ಮಾತಾಡಿದ್ದಕ್ಕೆ ತನ್ನಲ್ಲೇ ಖುಷಿಪಟ್ಟು ಎದ್ದು ವಾಶ್ರೂಮ್ಗೆ ಹೋಗಿದ್ದ. ಕೆಳಗಡೆ ಹೋದ ಅಪೇಕ್ಷಾ ಶಾಂತಮ್ಮ ಅವ್ರ ಜೊತೆ ಸೇರ್ಕೊಂಡು ತಿಂಡಿ ರೆಡಿ ಮಾಡ್ತಿದ್ಲು. ಅಷ್ಟರಲ್ಲಿ ಸಾಕಮ್ಮ ಕೂಡ ಅಲ್ಲಿಗೆ ಬಂದ್ರು. ಕ್ಷಮಿಸ್ಬಿಡಿ, ಬೇಗ ಎದ್ದೇಳ್ಬೇಕು ಅನ್ಕೊಂಡೆ, ಆದ್ರೆ ಯಾಕೋ ಎಚ್ಚರವೇ ಆಗ್ಲಿಲ್ಲ, ನಾಳೆಯಿಂದ ಬೇಗ ಎದ್ದೇಳ್ತೀನಿ ಅಂತ ಹೇಳ್ತಾರೆ. ಆಗ ಅಪೇಕ್ಷಾ ಪರವಾಗಿಲ್ಲ ಅಮ್ಮ ಅಂತ ಅವರ ಕೈಗೂ ಒಂದು ಕಪ್ ಕಾಫಿ ಬಿಸಿ ಮಾಡಿಕೊಟ್ಟು ಮತ್ತೊಂದು ಕಪ್ ಕಾಫಿಯನ್ನ ಸೀತಾಲಕ್ಷ್ಮಿ ಅವರ ರೂಮಿಗೆ ತಗೊಂಡು ಹೋಗ್ತಾಳೆ. ಸೀತಾಲಕ್ಷ್ಮಿ ಅವರು ಅದಾಗ್ಲೇ ಎದ್ದು ಫ್ರೆಶ್ ಆಗಿ ರಾಮಕೋಟಿ ಬರಿತಾ ಇದ್ರು. ಅಪೇಕ್ಷಾ ಹೋಗಿ ಕಾಫಿ ಕೊಟ್ಟು, ಅಜ್ಜಿ ತಿಂಡಿ ಮಾಡೋರಂತೆ ಬನ್ನಿ ಅಂತ ಕರೆದಿದ್ಲು. ಆಗ ಸೀತಾಲಕ್ಷ್ಮಿ ಅವರು, ಇನ್ನೊಂದು ಸ್ವಲ್ಪ ಇದೆ ಅಪೇಕ್ಷಾ, ಬರ್ದ್ಬಿಟ್ಟು ಬರ್ತೀನಿ, ನೀನು ಹೋಗಿರು ಅಂತ ಹೇಳ್ತಾರೆ ಸೀತಾಲಕ್ಷ್ಮಿ ಅವರು. ಸರಿ ಎಂದು ತಲೆ ಆಡ್ಸಿದ ಅಪೇಕ್ಷಾ ಅಡುಗೆ ಮನೆಗೆ ಬಂದಿದ್ಲು. ಅಷ್ಟರಲ್ಲಿ ಮೋಹನ್ ಅವರು ಕೂಡ ವಾಕಿಂದ ಬಂದಿದ್ರು. ಅಪೇಕ್ಷಾನ ನೋಡ್ತಾ ಇದ್ದಂತೆ ಮೋಹನ್ ಅವರು ಗುಡ್ ಮಾರ್ನಿಂಗ್ ಅಪೇಕ್ಷಾ ಅಂದ್ರೆ ಪ್ರತಿಯಾಗಿ ಚಂದದ ಮುಗುಳ್ನಗೆಯೊಂದಿಗೆ ತಾನು ಕೂಡ ಗುಡ್ ಮಾರ್ನಿಂಗ್ ವಿಶ್ ಹೇಳಿದ್ಲು. ಬೇಗ ಫ್ರೆಶ್ ಆಗಿ ಬರ್ತೀನಮ್ಮ, ತಿಂಡಿ ರೆಡಿ ಇದೆ ಅಲ್ವಾ? ಇವತ್ತು ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಬೇಗನೆ ಆಫೀಸ್ಗೆ ಹೋಗ್ಬೇಕು ಅಂತ ಮೋಹನ್ ಅವರು ಕೇಳಿದ್ರೆ, ಹೌದು ಮಾವ ಎಂದು ಚುಟುಕಾಗಿ ಉತ್ತರಿಸಿದ್ಲು ಅಪೇಕ್ಷಾ. ಸರಿ ಎಂದ ಮೋಹನ್ ಅವರು ಫ್ರೆಶ್ ಆಗೋಕೆ ತಮ್ಮ ರೂಮಿಗೆ ಹೋದ್ರು. ಮೇನಕಾ ಅಂತೂ ಇನ್ನೂ ಎದ್ದೇ ಇರ್ಲಿಲ್ಲ. ಮೇನಕಾ ಕಡೆಗೊಮ್ಮೆ ನೋಡಿದ ಮೋಹನ್ ಅವರು ಇವಳು ಈ ಜನ್ಮದಲ್ಲಿ ಬದಲಾಗಲ್ಲ ಅನ್ಕೊಂಡು ಬಾತ್ರೂಮ್ಗೆ ಹೋಗ್ತಾರೆ. ಇತ್ತ ತಿಂಡಿ ರೆಡಿ ಮಾಡಿದ ಅಪೇಕ್ಷಾ ಎಲ್ಲವನ್ನ ತಂದು ಡೈನಿಂಗ್ ಟೇಬಲ್ ಮೇಲೆ ಇಡ್ತಾಳೆ. ಅಷ್ಟರಲ್ಲಿ ಸಿದ್ಧಾರ್ಥ್, ಮೋಹನ್, ಸೀತಾಲಕ್ಷ್ಮಿ ಎಲ್ರೂ ಬಂದಿದ್ರು. ಎಲ್ಲರಿಗೂ ತಿಂಡಿ ಬಡಿಸಿದ ಅಪೇಕ್ಷಾ ಸುಮ್ಮನೆ ನಿಂತ್ರೆ ಸಿದ್ಧಾರ್ಥ್ ಅವಳನ್ನ ಬಿಟ್ಟು ತಿಂಡಿ ತಿನ್ನೋಕೆ ಸಾಧ್ಯವಾ? ಅಪೇಕ್ಷಾ, ನೀನು ಕೂಡ ಕುತ್ಕೋ, ತಿಂಡಿ ತಿನ್ನು ಅಂತ ಅವಳನ್ನು ಸಹ ಪಕ್ಕದ ಚೇರ್ಗೆ ಕೂರಿಸಿದ್ದ. ಎಲ್ರದ್ದು ತಿಂಡಿ ಆದ ಬಳಿಕ ಮೋಹನ್ ಅವರು, ನನಗೆ ತುಂಬಾ ಅರ್ಜೆಂಟ್ ಮೀಟಿಂಗ್ ಇದೆ, ನಾನು ಬೇಗ ಹೋಗ್ಬೇಕು, ಸಿದ್ದು ನೀನು ಆಫೀಸ್ಗೆ ಬರ್ತೀಯ ಅಲ್ವಾ ಅಂತ ಕೇಳ್ತಾರೆ. ಆಗ ಸಿದ್ಧಾರ್ಥ್, ನಾನು ಹೇಗ್ ಬರೋಕ್ಕಾಗುತ್ತೆ ಡ್ಯಾಡ್, ನೆನ್ನೆನೆ ಹೇಳಿದ್ನಲ್ಲ ನನಗೆ ಯಾವಾಗ ಬರಬೇಕು ಅನ್ಸುತ್ತೆ ಆಗ ಬರ್ತೀನಿ ಅಂತ ಅಂತ ಅವನು ಹೇಳಿದ್ರೆ, ಅವನ ಕಡೆಗೊಮ್ಮೆ ಗಂಭೀರ ನೋಟ ಬೀರೋ ಅಪೇಕ್ಷಾ, ನಿಮ್ಗೆ ಆಫೀಸ್ಗೆ ಯಾವಾಗ ಹೋಗ್ಬೇಕು ಅನ್ಸುತ್ತೆ ಹೇಳಿ ನೋಡೋಣ ಅಂತ ಕೇಳ್ತಾಳೆ. ಆಗ ಸಿದ್ಧಾರ್ಥ್, ಅಪೇಕ್ಷಾ, ಅದು ನಾನಿಲ್ಲ ಅಂದ್ರೆ ನಿನ್ಗೆ ಮನೇಲಿ ಒಬ್ಳಿಗೆ ಅಂತ ಮಾತಾಡ್ತಾ ಇದ್ದವನ ಮಾತನ್ನ ಅರ್ಧಕ್ಕೆ ತಡೆದ ಅಪೇಕ್ಷಾ, ನೀವಿಲ್ಲ ಅಂದ್ರೆ ನನಗೆ ಯಾವುದೇ ರೀತಿ ಭಯ ಆಗಲ್ಲ. ನಾನು ಈ ಮನೆಗೆ ಚೆನ್ನಾಗೆ ಹೊಂದ್ಕೊಂಡಿದ್ದೀನಿ. ನೀವು ನನ್ನ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ. ನೀವು ಮಾವನ್ ಜೊತೆ ಆಫೀಸ್ಗೆ ಹೋಗಿ ಬನ್ನಿ ಅಂತ ಹೇಳ್ತಾಳೆ. ಆಗ ಸಿದ್ಧಾರ್ಥ್, ಅದು ಹಾಗಲ್ಲ ಅಪೇಕ್ಷಾ ಎಂದು ರಾಗ ಎಳಿತಾ ಇದ್ದವನ ಮಾತನ್ನ ತಡೆದು, ಹಾಗೂ ಅಲ್ಲ ಹೀಗೂ ಅಲ್ಲ, ನೀವು ಮಾವನ್ ಜೊತೆಗೆ ಆಫೀಸ್ಗೆ ಹೋಗಿ, ಆಫೀಸ್ ಜವಾಬ್ದಾರಿಗಳನ್ನ ಇನ್ಮುಂದೆ ನೀವೇ ತಗೊಳ್ಳಿ, ಹೋಗಿ ಬೇಗ ರೆಡಿಯಾಗಿ ಬನ್ನಿ, ಮಾವ ಇವರನ್ನು ಕೂಡ ನಿಮ್ಮ ಜೊತೆಗೆ ಕರ್ಕೊಂಡು ಹೋಗಿ ಅಂತ ಆರ್ಡರ್ ಮಾಡ್ತಾಳೆ ಅಪೇಕ್ಷಾ. ಅಪೇಕ್ಷಾ ಮಾತನ್ನ ಕೇಳಿದ ಸಿದ್ಧಾರ್ಥ್ ಪೆಚ್ಚು ಮೋರೆ ಹಾಕಿದ್ರೆ ಉಳ್ದವ್ರೆಲ್ರಿಗೂ ನಗು ಬಂದಿತ್ತು. ಅವರ ನಗುವನ್ನ ಕಂಡ ಸಿದ್ಧಾರ್ಥ್ಗೆ, ನನ್ನನ್ನ ನೋಡಿದ್ರೆ ನಿಮ್ಗೆಲ್ಲ ನಗ್ಬೇಕು ಅನ್ಸತ್ತಾ? ನಗಿ ನಗಿ ಎಲ್ರೂ ಚೆನ್ನಾಗಿ ನಗಿ, ನನ್ನ ಹೆಂಡತಿಯಿಂದ ನೀವೆಲ್ಲ ಬದುಕೊಂಡ್ರಿ, ಇಲ್ಲ ಅಂದಿದ್ರೆ ನಾನು ಯಾರು ಅಂತ ನಿಮ್ಗೆಲ್ಲ ತೋರಿಸ್ತಾ ಇದ್ದೆ ಅಂತ ಹೇಳಿ ತನ್ನ ರೂಮಿಗೆ ಹೋಗ್ತಾನೆ ರೆಡಿಯಾಗಿ ಬರೋಕೆ. ಕೊನೆಗೂ ಅಪೇಕ್ಷಾ ಮಾತಿಗೆ ಮಣಿದು ಸಿದ್ಧಾರ್ಥ್ ಆಫೀಸ್ಗೆ ಹೋಗೋಕೆ ಶುರು ಮಾಡಿದ್ದ. ಹೀಗೆ ದಿನಗಳು ಉರುಳಿ ಅಪೇಕ್ಷಾ ತಂದೆಯ 11ನೇ ದಿನದ ಕಾರ್ಯ ಬಂದೇ ಬಿಟ್ಟಿತ್ತು. ಅಪೇಕ್ಷಾ ಸಿದ್ಧಾರ್ಥ್ ಜೊತೆಗೆ ಮೋಹನ್, ಮೇನಕಾ, ಸೀತಾ, ಲಕ್ಷ್ಮಿ ಎಲ್ಲರೂ ಹೋಗಿ ರಮಣ ಅವರ ಕಾರ್ಯದಲ್ಲಿ ಪಾಲ್ಗೊಂಡು ಬಂದಿದ್ರು. ರಮಣ ಅವರ ಕಾರ್ಯಕ್ಕೆ ಸಿದ್ಧಾರ್ಥ್ ಹಣ ಕೊಟ್ಟು ಜೊತೆಗೆ ಕಾರ್ಯದಲ್ಲಿ ಯಾವುದೇ ರೀತಿ ಕೊರತೆ ದೋಷ ಉಂಟಾಗಬಾರ್ದು ಅಂತ ಎಚ್ಚರಿಕೆ ಕೊಟ್ಟಿದ್ರಿಂದ ಶೋಭಾ ಅದ್ರ ಬಗ್ಗೆ ಎಚ್ಚರಿಕೆ ವಹಿಸಿ ಅದರಲ್ಲೂ ಹಾಗೂ ಹೀಗೂ ಹೆಚ್ಚು ಕಡಿಮೆ ಮಾಡಿ ತಪ್ಪು ಲೆಕ್ಕ ಬರೆದು ತಿಥಿ ಕಾರ್ಯಕ್ಕೆ ಕೊಟ್ಟಿದ್ದ ಹಣದಲ್ಲಿ ಸ್ವಲ್ಪ ಉಳಿಸಿಕೊಂಡಿದ್ಲು. ಆದರೂ ರಮಣ ಅವರ ಕಾರ್ಯ ಒಳ್ಳೆ ರೀತಿಯಲ್ಲೇ ಮುಗ್ದಿತ್ತು. ದಿನಗಳು ಕೂಡ ಉರುಳ್ತಾ ಇತ್ತು. ಅಪೇಕ್ಷಾ ಕೂಡ ಸಿದ್ಧಾರ್ಥ್ ಪ್ರೀತಿ ಕಾಳಜಿಯಲ್ಲಿ ತನ್ನ ತಂದೆಯ ಅಗಲಿಕೆಯನ್ನ ಸ್ವಲ್ಪ ಮಟ್ಟಿಗೆ ಮರ್ತಿದ್ಲು. ಸಿದ್ಧಾರ್ಥ್ ಅಂತೂ ಕಾಡಿ ಬೇಡಿ ತನಗೆ ಬೇಕಾದ ಉಡುಗೊರೆಗಳನ್ನ ಅಪೇಕ್ಷಾಳಿಂದ ಪಡೆದುಕೊಂಡೇ ಆಫೀಸ್ಗೆ ಹೋಗ್ತಿದ್ದ. ಸಮಯ ಸಿಕ್ಕಾಗೆಲ್ಲ ಅಪೇಕ್ಷಾಗೆ ಫೋನ್ ಮಾಡ್ತಿದ್ದ. ಅಪೇಕ್ಷಾಗೋಸ್ಕರ ಆಫೀಸಿನ ಜವಾಬ್ದಾರಿಯನ್ನ ಕೂಡ ವಹಿಸ್ಕೊಂಡಿದ್ದ. ಇದೇ ದಿನಚರಿಯಲ್ಲಿ 2 ತಿಂಗಳು ಕಳೆದಿತ್ತು. ಅಪೇಕ್ಷಾ ಸಿದ್ಧಾರ್ಥ್ ಮದುವೆ ಆದ ನಂತರ ಒಬ್ರನ್ನೊಬ್ರು ಮತ್ತಷ್ಟು ಹೆಚ್ಚಾಗಿ ಅರ್ಥ ಮಾಡ್ಕೊಂಡಿದ್ರು. ಯಾವುದೇ ಅಡೆತಡೆ ಇಲ್ಲದೆ ದಿನಗಳು ಸುಂದರವಾಗಿ ಸಾಗ್ತಾ ಇತ್ತು. ಒಂದಿನ ಸಿದ್ಧಾರ್ಥ್ ಕಾರು ಆಫೀಸಿಗೆ ಹೋದದ್ದನ್ನ ಖಚಿತಪಡಿಸ್ಕೊಂಡ ಶೋಭಾ ಅಪೇಕ್ಷಾಳನ್ನ ನೋಡೋಕೆ ಅವಳ ಮನೆಗೆ ಬರ್ತಾಳೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ ತಿಳಿಸಿ.